BT Lalitha Nayak ಅಂತ, ಮಾಜಿ ಸಚಿವೆ ಮತ್ತು ಕೆಲವು ಸಂಘಟನೆಗಳಿಗೆ, ನಾನು ಮಹಿಳಾ ಸಂಘಟನೆ, ವಿದ್ಯಾರ್ಥಿ ಸಂಘಟನೆ, ಬಂಜಾರ ಸಂಘಟನೆಗಳಿಗೆ ಅಧ್ಯಕ್ಷ ಇದ್ದೀನಿ. ನಮ್ಮ ಬೇಡಿಕೆ ಇವತ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ಧಾರವಾಡ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಿರುವಂಥ ಪ್ರೊಫೆಸರ್ ಸೀತಾರಾಮ್ ಪವಾರ್ ಅಂತ ಅವರನ್ನು ಎಲ್ಲ ರೀತಿಯ ಅರ್ಹತೆಯೂ ಇರೋದ್ರಿಂದ ಅವರಿಗೆ ನೀವು ಈಗ ಖಾಲಿ ಇರುವಂಥ 4 ಯೂನಿವರ್ಸಿಟಿಗಳಲ್ಲಿ ಅವರಿಗೆ ಒಂದು ಅವಕಾಶ ಮಾಡಿಕೊಡಿ ವೈಸ್ ಚಾನ್ಸಲರ್ ಹುದ್ದೆಗೆ ಅಂತ ಕೇಳ್ತಾ ಇದ್ದೀವಿ. ಯಾಕೆಂದರೆ ಅವರಿಗಿಂತಲೂ ಜೂನಿಯರ್ ಇರುವಂಥವ್ರನ್ನ ತಗೊಂಡಿದ್ದೀರಿ. ಏನು ಆಯ್ಕೆ ಸಮಿತಿ ಮಾಡಿತ್ತು ಸರ್ಕಾರ, ಆಯ್ಕೆ ಸಮಿತಿಯವರು ತಮ್ಮ ಜನಾಂಗದವ್ರನ್ನೇ ಅವರು ಮಾಡಿರೋದು ಬಹಳ ದುರಂತದ ವಿಚಾರ. ಅದು ಒಬ್ಬರು ಮುಸ್ಲಿಮನ್ ಮಾಡಿದರೆ, ಇನ್ನೊಬ್ಬರು ಇನ್ನು ಲಿಂಗಾಯತರು ಮಾಡಿದ್ದಾರೆ, ಇನ್ನೊಬ್ಬರು ದಲಿತರು ಮಾಡಿದ್ದಾರೆ. ದಲಿತರು ಅಂದರೆ ಎಡಗೈ ಬಲಗೈ ಅಂತ, ಆ ಥರ ರೈಟ್ ಲೆಫ್ಟು ಅಂತ. ಆದರೆ ಲಂಬಾಣಿಗಳನ್ನು ಪರಿಗಣಿಸಿಲ್ಲ, ಬಂಜಾರನ ನೀವು ಪರಿಗಣಿಸ್ಬೇಕು. ಯಾಕೆಂದರೆ ಇಲ್ಲಿ ನಾವು ಇನ್ನೂ 20 ವರ್ಷಗಳ ಕಾಲ, ನಮ್ಮಲ್ಲಿ 15 ವರ್ಷಗಳ ಕಾಲ ಯಾರು ಬರೋಕ್ಕಾಗಲ್ಲ. ಯಾಕೆಂದರೆ ಈಗೇನಿದ್ದಾರೆ ಪವಾರ್ ಅವರು, ಆ ಸ್ಟೇಜಿಗೆ ಯಾರೂ ಬರೋಕ್ಕಾಗಲ್ಲ ಈಗ. ಆದ್ದರಿಂದ ಈಗ ಅವ್ರಿಗೆ ಒಂದು ಅವಕಾಶ ಇದೆ, ಕೇವಲ ಒಂದು ವರ್ಷ ಇದೆ. ನೀವು ಈಗಾದರೂ ನಮ್ಮ ಆ ಜನಕ್ಕೆ ಒಂದು ಗೌರವ ಕೊಡಬೇಕು. ಅವ್ರ ವಿದ್ಯೆಗೆ, ಅವ್ರ ಪಾಂಡಿತ್ಯಕ್ಕೆ, ಅವ್ರ ವಯಸ್ಸಿಗೆ, ಅವ್ರ ಅನುಭವಕ್ಕೆ ಈ ಸರ್ಕಾರ ಮಾನ್ಯತೆ ಕೊಡಬೇಕು ಮತ್ತು ಯೂನಿವರ್ಸಿಟಿಯಲ್ಲಿ ಅವರಿಗೆ ಒಂದು ವೈಸ್ ಚಾನ್ಸಲರ್ ಹುದ್ದೆ ಕೊಟ್ಟು ಈ ಜನಗಳಿಗೆ ನ್ಯಾಯ ಕೊಡಬೇಕು ಅಂತ ನಾವು ಕೇಳ್ಕೊಳ್ತೀವಿ.
Thank you.
ನಮಸ್ಕಾರ.